ಲವ್, ಇಲ್ಲೇನು ಮಾಡ್ತಾ ಕುಂತಿದೀಯೇ? ಆ ಇವತ್ತು ನಿನ್ನ ತಮ್ಮ ಊರಿಂದ ಬರ್ತಾನೆ, ಅವನಿಗೆ ಹೋಗ್ಬಿಟ್ಟು ಕೋಳಿ ಹಿಡ್ಕಬಲ್ಲ ಅಲ್ಲಿ ನಾನು ಕರ್ಗಮ್ಮನ್ಗೆ ಹೇಳಿನಿ ಅಂತ ಹೇಳಿಲ್ವಾ? ಇಲ್ಲೇ ಕುಂತಿದೀಯೇ? ಆ ಯಾಕೆ ಹಿಂಗೆ ಬೆಪ್ಪನ ಕುಂತಿದೀಯೇ? ಎದ್ದಿ ಅದೇನು ನೋಡಗು. ಓ, 3-4 ದಿವಸದಿಂದ ನೋಡ್ತಾವನಿ, ಕುಂತಂಗೆ ಕೂತ್ಕೊತಾನೆ.
ಅವ್ವ, ನಾನೊಂದು ಮಾತು ಹೇಳ್ತೀನಿ ಕೇಳಿಯಾ?
ಏನು?
ಅವ್ವ ಬಾ, ಹೋಗಿ ಪುಟ್ಟಿ ಕರ್ಕೊಬರೋದ.
ಲವ್, ನಾಚಿಕೆ ನಿನ್ ಜನ್ಮಕ್ಕೆ. ಅಲ್ಲ, ನಿನ್ ಬ್ಯಾಡವೇ ಬೇಡ ಅನ್ಕೊ ಬಿಟ್ಟು ಹೋಗಿರೋಳ್ನ ನೀನೇ ಅಲ್ಲ ನೀನು ಹಿಂಗೆ ಬುದ್ಧಿ ಕಲ್ತಿದ್ದೀನಿ ನೀನು. ಓ ಪರವಾಗಿಲ್ವಲ್ಲ, ಹೋಗಿ ಇಷ್ಟು ದಿವಸ ಆಯ್ತು, ತಿರ್ಗಿ ಒಂದ್ ದಿವಸ ಬಂದಿಲ್ಲ ಅವಳು. ಗಂಡ ಬೇಕು ಅನ್ಕೊಂಡು ನೀನೇ ಮೇಲ್ ಬಿದ್ದೋದಿ ಎಮ್ಮಡ ಮಗನ ನೀನು. ನೋಡ್ಲಾ, ಇವೆಲ್ಲ ಗಾಂಚಲಿ ಗೊತ್ತಿಲ್ಲ. ಓ ಏನೋ ನನ್ನ ಮಗ ಎತ್ ಮಗ ನಾನು ಬಿಡ್ಬೇಕಾರ ಅನ್ಬಿಟ್ಟು ಅಚ್ಚುಕಟ್ಟಾಗಿ ಉಣ್ಕೊಂಡ್ ತಿನ್ಕೊಂಡಿರ್ಲಿ ಅನ್ಬಿಟ್ಟು ನಾನು ತಿರ್ಗಾ ಮನೆ ಒಳಗೆ ಸೇರ್ಸ್ಕೊಂಡಲ್ಲ ಅತ್ಕ. ಅವಳು ಕಂಡ್ರೆ ಯಾವುದೇ ಕಾರಣಕ್ಕೂ ನಂಗೆ ಇಷ್ಟ ಇಲ್ಲ, ನನ್ನ ಮನೆ ಒಳಗೆ ಕಾಲು ಹಾಕಂಗಿಲ್ಲ ಅವಳು. ಓ ಕರ್ಕ ಬರೋದ ಬಾ ಅಂತವ್ನೆ, ನಾನು ಹೋಗ್ಬೇಕೇನೋ ಕರ್ಕ ಬರಕ್ಕೆ.
ನೀನು ಬರ್ದವ್ರು ಸಿಕ್ಕಿಲ್ಲ ಕಣವ, ನಾನಾರು ಹೋಗ್ಬಿಟ್ಟು ಕರ್ಕೊಬತ್ತೀನಿ.
ಯಾವುದೇ ಕಾರಣಕ್ಕೂ ಬೇಡ. ನೋಡ್ಲಾ, ನಾನು ಒಂದೆಣ್ಣು ನೋಡಕ್ಕೆ ಹೇಳಿನಿ, ಮುಚ್ಕೊಂಡು ಮದುವೆ ಆಗ್ಬಿಟ್ಟು ಯಾವಾಗ ಬಾಟ ಮಾಡ್ಕೊಂಡು ಹೋಗೋದ್ ಕಲಿ ನೀನು.
ಅವ್ವ ನಿಂದ ಅಮ್ಮಯ್ಯ ಕಣವ, ಹಂಗೆ ಮಾತ್ರ ಅನ್ಬೇಡ ನೀನು. ಆ ಪುಟ್ಟಿಗೆ ಮೋಸ ಮಾಡಿದ್ರೆ ದೇವ್ರು ಒಳ್ಳೇದು ಮಾಡಕ್ಕಿಲ್ಲ ನನಗೆ. ನನ್ನೇ ನಂಬಿ ಅವಳು ನನ್ ಗುಟ್ಟು ಬಂದ್ಲು. ಆಲೆಯ ಒಂದು ತಿಂಗಳಾಯ್ತು ಅವಳು ಹೋಗಿ, ನಾನು ತಿರ್ಗು ನೋಡಿಲ್ಲ ನಾನು. ಈಗ ಹೋಗಿ ನೋಡಬೇಕು ನಾನು, ಯಾಕೋ ನಾನು ಹೇಳ್ತೀನಿ ನೋಡಬೇಕು ಅನಿಸ್ತದೆ. ಅವಳು ಬಸ್ರಿ ಕಣವ, ಅವಳಿಗೆ ಅನ್ಯಾಯ ಮಾಡಿದ್ರೆ ದೇವರು ಒಪ್ಪನ. ನಾನೇನೋ ಎತ್ತವನ್ ಬಿಡ್ಬೇಕಲ್ಲ ಅಂದ್ಬಿಟ್ಟು ಬಂದರೆ ನೀನಾರ ನನ್ನ ಕಷ್ಟ ಅರ್ಥ ಮಾಡ್ಕೋಬೇಕು ತಾನೆ.
ಏನು ಅರ್ಥ ಮಾಡ್ಕೊಂಡಾರಲ್ಲ, ಏನು ಅರ್ಥ ಮಾಡ್ಕೊಂಡವ್ರು? ನೀನು ಸರಿಯಾಗಿ ನಾಟಕ ಆಡ್ತೀಯ ಕಂದ್ಬಿಡು. ಓ ಪರವಾಗಿಲ್ವಲ್ಲ, ಅಲಕಲ ಬುದ್ಧಿ ಇಲ್ಲ ನಿನಗೆ? ಕಾಲ್ ಕಟ್ಟಕ್ಕೆ ಹೋದಿಯಾ ಮುಂಡೆ ಮಗನೇ? ಎಷ್ಟು ಅರ್ಧರ್ಶನ ಕೊಡ್ತಿದ್ರು ನೋಡ್ಲಾ, ಅವಳಾದ್ರೂ ಅಷ್ಟೇ ಇನ್ನೊಬ್ರಾದ್ರೂ ಅಷ್ಟೇ. 12 ತೊಲ ಚಿನ್ನ, ನಾನು ಕೇಳೋಷ್ಟು ದುಡ್ಡು ಎಲ್ಲ ಕೊಟ್ರಿ ನನ್ನ ಮನೆ ಒಳಗೆ ಬರೋಕ್ಕಾಗೋದು. ಗೊತ್ತು ಮನೇಲಿ ಹೋಗಾನೆ ಪ್ರೀತಿಸಕ್ಕೆ, ಇನ್ನು ಯಾರು ಸಿಗ್ನಿಲ್ವೇನೋ ಪ್ರೀತಿಸಕ್ಕೆ ಇವನಿಗೆ. ಸುಮ್ಮನೆ ನೀನು ತಂಬತ್ತಾನೆ ಹೋಗಿ ಕೋಳಿ ಹಿಡ್ಕೊ ಬರಲ್ಲ, ಅಚ್ಚುಕಟ್ಟಾಗಿ ಉಣ್ಕೊಂಡು ತಿನ್ಕೊಂಡು ಇರುವಂತೆ. ಓಹೋ, ಇನ್ನು ಎಲ್ಲೂ ಇದ್ದಿದ್ದೀರ ಸೀಮ್ಗಿಲ್ದೇನು ಅಂದ್ಬಿಟ್ಟು ಆ ಗಡ್ದ್ರ ದಿಮ್ಮಿ ಹಂಗವಳೆ, ಅವಳನ್ನ ಪ್ರೀತಿಸೋನೆ.
ಅವ್ವ ಹಂಗೆ ಅನ್ಬೇಡ ಕಣವ, ನಿಂದ ಅಮ್ಮಯ್ಯ ನಿನ್ನ ಕಾಲು ಕಟ್ಕೋತೀನಿ. ಅವ್ವ ಎತ್ತವನು ಬಿಡಕ್ಕೆ ನಾನು ರೆಡಿ ಇಲ್ಲ, ನಾನು ಇರ್ತೀನಿ, ನನಗೆ ಬಿಡೋಕ್ಕಾಯ್ತಿಲ್ಲ. ಪುಟ್ಟಿ ಯಾಕೋ ಕಣೆ ಭಾಳ ನೆನ್ಪತ್ತಾಳೆ ಕಣವ, ಬವ್ವ ಹೋಗಿ ಕರ್ಕೊಬರದ.
ಒಂದ್ಸತಿ ಹೇಳ್ರೆ ಅರ್ಥ ಹಾಕಿವಲ್ಲ ನಿನಗೆ? ನಾನು ಹೇಳ್ತಾ ಇಲ್ವಾ, ಯಾವುದೇ ಕಾರಣಕ್ಕೂ ನಮ್ಮ ಮನೆ ಒಳಗೆ ಬರೋದು ಬೇಡ. ಕೊಡ್ಲಿ ನಾನು ಕೇಳೋಷ್ಟ, ಆಮೇಲೆ ಬರಲಿ ಅವಳು, ಸರಿಯಾ? ಅಲ್ಲಿ ಗಂಟೆ ನಮ್ಮ ಮನೆ ಒಳಗೆ ನಾನು ಸೇರ್ಸ್ಕೊಳಕಿಲ್ಲ ನಾನು, ಸುಮ್ಮನೆ ಹುಚ್ಚಿಡ್ಸ್ಬೇಡ ನೀನು.
ಅವ್ವ ನಿಂದ ಅಮ್ಮಯ್ಯ ಹಂಗೆ ಅನ್ಬೇಡ ಕಣವ.
ದಮ್ಮ ಏನು ದತ್ತ ಏನೂ ಇಲ್ಲ, ಒಲ ಬಾಯಿ ಮುಚ್ಕೊಂಡು. ಆಮೇಲೆ ನಾನು ಕಾಣ್ದಂಗೆ ನೀನು ಹೋಗಿ ನೋಡೋದು ಮಾಡೋದು ಮುಟ್ಟೋದು ಮಾಡೋದು ಮಾತ್ರ, ನಾನು ಮಾತ್ರ ಇನ್ಯಾವುದೇ ಕಾರಣಕ್ಕೂ ನಿನ್ನ ಮನೆ ಒಳಗೆ ಸೇರ್ಸಕ್ಕಿಲ್ಲ. ನನ್ನ ಸಂಪಾದನೆ ಮಾಡಿರೋ ಒಂದು ಕುಂಟೆ ಆಸ್ತಿನೂ ನೀನು ಸಿಗಕ್ಕಿಲ್ಲ, ತಿಳ್ಕೊಬಿಡು. ಹಾಂ, ಗೇನಾರು ನನ್ನ ಮಗನೇ, ನೀನು ಗೇದಿ ಸಾಕ್ತೀಯ ನೀನು. ನಾನು ಅಯ್ಯೋ ತುಪ್ಪ ಬೆಣ್ಣೆ ಉಣ್ಕೊಂಡು ಅಚ್ಚುಕಟ್ಟಾಗಿರ್ಲಿ ಅಂದ್ಬಿಟ್ಟು ನನ್ನ ಮಕ್ಕಳನ್ನ ಕಷ್ಟಪಡಿಸ್ಬಾರ್ದು ಅಂದ್ಬಿಟ್ಟು ನಾನು ಆ ಸೋಕ್ಯಾಗ ಸಾಕಿವ್ನಿ. ಇವನು ಗತಿಗೆಟ್ಟನ ಮನೆ ಗತಿಗೆಟ್ಟವ್ರ ಮನೆಗೆ ಹೋಗೋನೆ ಹೆಣ್ಣು ತಗೊಬರಕ್ಕೆ ಪ್ರೀತಿಸಕ್ಕೆ. ಥೂ, ನಿನ್ನಿಂದ ನನ್ನ ಮಾನ ಮರ್ವಾದೆಲ್ಲ ಹೋಯ್ತಲ್ಲ. ಊರೊಳಗೆ ಎಷ್ಟು ಮಾನ ಮರ್ವಾದಿಂದ ಬದುಕ್ತಿದ್ನೋ ಗೊತ್ತಾಯ್ಕಿವಲ್ಲ ನಿನಗೆ. ನಿನ್ನಿಂದ ನನಗೆ ತಲೆ ಎತ್ಕೊಂಡು ತಿರ್ಬೇಕು ಅಂತ ಮಾಡಿದ್ದಿ, ಹೆಂಗೆ ಮಾಡಿದ್ದಿಲ್ಲ ನೀನು? ಬಂದು ಇತ್ಲು ಕೂತಾನೆ ಇತ್ಲುಗೆ ಹುಡ್ಕಾಡ್ತಾನೆ ಮನೇಲೆಲ್ಲವ, ಎಲ್ಲೋದೆ ಎಲ್ಲೋದ ಅಂತ. ಏನಾರು ಒಂಚೂರಾರು ಜವಾಬ್ದಾರಿ ಇದ್ದದ? ನನ್ನ ತಮ್ಮ ಇಷ್ಟು ದಿವಸ ಆದ್ಮೇಲೆ ಊರಿಂದ ಬರ್ತಾವನೆ, ಅವ್ನು ಬರೋನ್ಗೆ ಅಚ್ಚುಕಟ್ಟಾಗಿ ಮಾತಾಡ್ಸ್ಬೇಕು, ಕತೆ ಆಡ್ಸ್ಬೇಕು, ಅಚ್ಚುಕಟ್ಟಾಗಿ ಮಾಡಿ ಇಕ್ಬೇಕು ಅಡುಗೆಯ. ಅವೆಲ್ಲ ಯಾರು ಜ್ಞಾನ ಇದ್ದದ ನೋಡಿ ನಿನಗೆ, ಎಷ್ಟು ಮಟ್ಟ ಇದೀಯ ಅಂದ್ಬಿಟ್ಟು. ಹೋಗು, ಅವ್ನಿಗೆ ಕೋಳಿ ಸಾರು ಅಂದ್ರೆ ಭಾಳ ಇಷ್ಟ, ತಗೊಬರಲ್ಲ ಮಾಡಿಕ್ತೀನಿ, ಹೇಳ್ಬಿಟ್ಟು ಬಂದಿನ ಕಾಸು ಕೊಟ್ಬಿಟ್ಟು ಕತೆ.
ಆಯಿತು ಹೋಯ್ತೀನಿ, ಸುಮ್ಮನಿರು ಹೋಯ್ತೀನಿ. ಅವ್ವ ಅವ್ವ ನಿನ್ನ ಕಾಲು ಕಟ್ಕೊತೀನಿ ಕಣವ, ನಿನ್ನ ಕೈ ಮುಗಿತೀನಿ. ಹೆಂಗಾರು ಮಾಡಿ ನಿಂದ ಅಮ್ಮಯ್ಯ ಅಂತೀನಿ. ಪುಟ್ಟಿ ಕರ್ಕೊಬರೋದ ಕಣವ, ಬಡವ್ರ ಮನೆ ಹೆಣ್ಮಕ್ಳು ಅಯ್ಯೋ ಅನ್ಸ್ಬಾರ್ದು. ನಿಜಕ್ಕೂ ಅವತ್ತು ಬೋದ್ ಕಳ್ಸ್ಬಿಟ್ಟೆ, ಇವತ್ತು ಯಾಕೋ ಜೀವನ ತಡೀತಿಲ್ಲ ಕಣವ. ಅವ್ವ ಬೋವ ಹೋಗಿ ಕರ್ಕೊಬರೋದ.
ಹೇಳಿದ್ದೆ ಹೇಳ್ಕೊಂಡು ಕೂತ್ಕೊಂಡ್ರೆ ನೀನು ಮತ್ತೆ ನಾನು ಸುಮ್ಮನೆ ಬಿಡಕ್ಕಿಲ್ಲ ನಾನು. ಏನೇನು ಹುಚ್ಚಿಡ್ತಾ ಇದೀಯ ನನಗೆ ನೀನು? ಓ ಎದ್ದಿ ಬಾಯಿ ಮುಚ್ಕೊಂಡು ಬಾಲ. ನನ್ನ ಮಾತು ಬೆಲೆ ಕೊಟ್ಟೇ ಕೊಡಕ್ಕಿಲ್ವೋ ಅಷ್ಟೇ ಹೇಳು ನೀನು ಸಾಕು, ಬೇರೆ ಜಾಸ್ತಿ ಮಾತಾಡ ನೀನು.
ಅವೋ ಎತ್ತು ತಾಯಿ ಏನೋ ಪ್ರೀತಿ ಇರೋದ್ಕೆಯ ಕಟ್ಕೊಂಡಿರೋ ಇರ್ತೀನಿ ಬಿಟ್ಬಿಟ್ಟಿರೋದು.
ಮತ್ತೆ ನಾನು ಹೇಳ್ದ ಕೇಳ್ಕೊಂಡಿರು, ಜಾಸ್ತಿ ಮಾತಾಡ ನೀನು. ಬಾಯಿ ಮುಚ್ಕೊಂಡು ಎದ್ದು ಬಾಲ ನೀನು, ಇಟ್ಕೊ ಬರಲ್ಲ ಕೋಳಿಯ.
ಸರಿ ಆಯಿತು ಹೋಗು, ಹಿಡ್ಕೊ ಬರ್ತೀನಿ. ಅಯ್ಯೋ ಪುಟ್ಟಿ, ಹೆಂಗಿದೆಯೋ ಏನೋ. ಥೂ, ನಾ ಹಾಳಾದ ಬಡಿಯದ ನಾನು ನಿನಗೆ ಬೈದು ಹೊಡೆದು ಕಳಿಸ್ಬಾರ್ದಾಗಿತ್ತು ನಾನು. ಯಾಕೋ ನನ್ನ ಮನಸ್ಸು ತಡಿತಾ ಇಲ್ವಲ್ಲ, ಏನು ಮಾಡೋಣ? ನಮ್ಮ ಅವ್ವನು ನನ್ನ ಮಾತನ್ನೇ ಅರ್ಥ ಮಾಡ್ಕೊತಾ ಇಲ್ಲ, ನನ್ನ ಕಷ್ಟನೇ ಅರ್ಥ ಮಾಡ್ಕೊಳಕ್ಕಿಲ್ಲ. ಏನು ಮಾಡಬೇಕು ಕಾಣೆ ತಗೆ.
ಪುಟಿ ಬುವ್ವ ಊಟ ಮಾಡು, ಅದಕ್ಕೆ ಕೂತಿದ್ದಿ? ಅಕ್ಕ ನೀನು ಊಟ ಮಾಡೋ, ಆಮೇಲೆ ಮಾಡ್ತೀನಿ. ಯಾಕವ ಯಾಕೊಂಥರ ಸಪ್ಕಿದೆಯಲ್ಲ? ಅಕ್ಕ ಏನೂ ಇಲ್ಲ ಕಣಕ್ಕ, ನಾನು ಬಂದು ಎಷ್ಟು ದಿವಸ ಆಯಿತು, ಎಷ್ಟು ದಿವಸ ಅಂತ ಇಲ್ಲಿ ಇರಕ್ಕದದು, ನನಗೆ ಯಾಕೋ ಭಾಳ ಬೇಜಾರಾಯ್ತದೆ ಕಣಕ್ಕ. ಯಾಕೆ ಯಾರೇನಾದ್ರು ಅಂದ್ರ? ಯಾರೇನಂದ್ರವ? ಯಾರು ಏನು ಅಂದಿಲ್ಲ. ಹಂಗೆ ಅನ್ಕೊಂಡು ನಾನು ಇಲ್ಲಿದ್ರೆ ಚಂದವಕ್ಕ. ಅಕ್ಕ ಹೋಯ್ತೀನಿ ನಾನು ನನ್ನ ಗಂಡ ಮನೆಗೆ, ಕಷ್ಟ ಸುಖ ಅಲ್ಲೇ ಅನ್ಬೋಸ್ಕೊಂಡಿರ್ತೀನಿ. ಏ ಸುಮ್ಮನಿರು ನೀನು. ಬಾವನುವೇ ಸೋಮಣ್ಣನು ಹೇಳಿಲ್ವಾ ಅವ್ರಾಗ ಅವ್ರು ಬಂದು ಕರೆ ಗಂಟ ನೀನು ಕಳ್ಸಕ್ಕಿಲ್ಲ ಅಂದ್ಬಿಟ್ಟು? ಓ ನೀನಾಗ ನೀನೇ ಹೋದ್ರೆ ಮೇಲ್ ಬಿದ್ದಿ, ಆಮೇಲೆ ಗೊತ್ತಾಯ್ತದ ನಿನಗೆ ಅವ್ರು ಎಷ್ಟು ಸಾಧನ ನೋಡ್ಕೊತಾರೆ ಗೊತ್ತಾ? ಮಗ ಸುಮ್ಮನಿರು ನೋಡು, ಅವ್ರಾಗ ಅವ್ರು ಬಂದು ಕರೆಯ ಗಂಟ ನೀನು ಹೋಗ್ಬೇಡ ನೀನು. ಓ ಮೇಲ್ ಬಿದ್ದು ಬಂದ್ಲು ಅಂದ್ಬಿಟ್ಟು ಮೂರು ಕಾಸ್ಕು ಬೆಲೆ ಇರಕ್ಕಿಲ್ಲ. ಎಲ್ಲನೂ ಅವ್ರು ಬಂದು ಕರೀಲಿ ಅಂದ್ಬಿಟ್ಟು ಹೇಳಿಲ್ವಾ? ಸುಮ್ಮನಿರು ನೀನು. ಈಗ ಏನಾಗಿದ್ದದು, ಏನು ತೊಂದರೆ ಆಗಿದ್ದು ನಿನಗೆ? ಎಲ್ಲ ಚೆನ್ನಾಗಿ ಮಾತಾಡ್ಸ್ತಾ ಇಲ್ವಾ? ಹಾಂ ಸುಮ್ಕಿರು ನೀನು ತಲೆ ಕೆಡ್ಸ್ಕೊಂಡು. ಯಾಕೋ ಅವರು ಭಾಳ ನೆನಪು ಬರ್ತಾರೆ ಕನಕ. ಅವ್ನು ಬೇರೆ ನೆನ್ಸ್ಕೊಂಡು ಕೂತ್ಕೊಂಡು ನೀನು ಮಾಡೋ ಕೆಲಸ ಇಲ್ಲ ನಿನಗೆ. ಅವನಿಗೆ ಇಷ್ಟ ಇದ್ದಿರೋ ಬತ್ತಿತ್ತಿಲ್ವಾ ಅವನು? ಎಲ್ಲಿ ಬಂದಿದ್ದಾನು? ಅಕ್ಕ ಅವ್ರಿಗೆ ನನ್ನ ಕಂಡ್ರೆ ಇಷ್ಟನೇ ಅಂದರೆ ಅವನಿಗೆ ಅವ್ರ ಒಬ್ಬನ ಕಂಡ್ರೆ ಭಯ, ಅದಲ್ದನೆ ಗೇಕಿಲ್ಲ, ಸೋಂಬೇರಿತನ ಅವನು. ಆಗ್ಲಿಂದನೂ ಅಚ್ಚುಕಟ್ಟಾಗಿ ಉಣ್ಕೊಂಡು ತಿನ್ಕೊಂಡು ಕಾಲ ಕಳೆದ್ಬಿಟ್ಟನಲ್ಲ, ಅದಕ್ಕೆ ಈಗ ಕೆಲಸ ಮಾಡಕ್ಕೆ ಒಪ್ಪಕ್ಕಿಲ್ಲ. ಅಷ್ಟು ಬಿಟ್ರೆ ನನ್ನ ಮೇಲೆ ಪ್ರೀತಿ ಅದೇ ಕನಕ. ನಿಜಕ್ಕೂ ನನ್ನ ಭಾಳ ಚೆನ್ನಾಗಿ ನೋಡ್ಕೊತಿದ್ದ. ಗೇಯಕ್ಕಾಯ್ಕಿಲ್ಲ ಅಷ್ಟೇ, ಅದು ಬಿಟ್ರೆ ಇನ್ನೇನೂ ಇಲ್ಲ. ಏನೋ ಸಿಕ್ಕಿಲ್ಲ. ಎಷ್ಟು ದಿವಸ ಅಂತ ಇಲ್ಲಿರೋಕ್ಕಾಗದು ನಾನು? ಹೋಯ್ತೀನಿ ಕನಕ. ಪುಟಿ ಸುಮ್ಮನಿರು ನೀನು, ಒಳ್ಳೆ ದಡ್ ದಡ್ಗಾಡ್ಬೇಡ ನೀನು. ಅಲಕನ್ ಪುಟಿ ಸುಮ್ಮನಿರು. ಬಾವನುವೆ ಸೋಮಣ್ಣನು ಹೇಳಿಲ್ವಾ ಸರಿ ಮಾಡ್ತೀವಿ ನಾವು ಎಲ್ಲನೂ ಸುಮ್ಕಿರವ ಅಂತ? ಓ ಅವ್ರ ಮಾತು ಮರುವದಿ ಕೊಡಬೇಕು, ನಮ್ಮ ಮಾತು ಬೇರೆ ಇಲ್ದಂಗೆ ಓದ್ಲಲ್ಲ ಅಂತ ಅನ್ಕೊಳಕ್ಕಿಲ್ವ ಅವರು? ಯಾಕೆ ಹಿಂಗೆ ಅಡಿಯ ನೀನು? ಸುಮ್ಮನಿರು ನೀನು, ತಲೆಗೆಡ್ಸ್ಕೊಬೇಡ ಅದ್ರ ಬಗ್ಗೆನೂ. ಎಲ್ಲನೂ ಸರಿ ಮಾಡಬೇಕು ಅಂದ್ಬಿಟ್ಟು ಅವರೇ ಬರಲಿ ಅಂತ ಕಾಯ್ತಾ ಇರೋದು. ಎಲ್ಲ ರೆಡಿ ಮಾಡ್ತಾರೆ, ಹೋಗು ಸುಮ್ಕಿರು ನೀನು, ತಲೆ ಕೆಡ್ಸ್ಕೊಂಡು ನೀನು. ಹಿಂಗಾದ್ರೆ ಭಾಳ ಕಷ್ಟ ಕಂದ್ಬಿಟ್ಟು ನೀನು. ಸಪ್ಕಿರ್ಬೇಡ ನೀನು, ಎದ್ದು ನಡಿ ನೀನು, ಊಟ ಮಾಡಿ ನಡಿ ನಡಿ ಎದ್ದಿ ನೀನೀಗ. ಯಾಕೋ ಅಕ್ಕ ನನಗೆ ನಿಜಕ್ಕೂ ಭಾಳ ದಿಸ್ ದಿಸ್ಗೆ ಹಿಂಸೆ ಅನ್ಸ್ತದೆ ಕಣಕ್ಕ ಇಲ್ಲಿರಕ್ಕೆ. ಪಾಪ ಅತ್ತೆರು ಒಳ್ಳೆಯವರು ಅಂದ್ಬಿಟ್ಟು ಅವ್ರು ಇರ್ಸ್ಕೊತಾರೆ ಅಂದ್ಬಿಟ್ಟು ನಾವು ಇದ್ರೆ ಚಂದವಾ. ಏನು ಆಯ್ಕಿಲ್ಲ, ಅವ್ರು ಏನು ಅನ್ಕೊಳಕ್ಕೂ ಇಲ್ಲ. ಸುಮ್ಮನೆ ನೀನು ಇಲ್ದೋದೆಲ್ಲ ಕಲ್ಪನೆ ಮಾಡ್ಕೊಬೇಡ ನೀನು, ಸುಮ್ಮನೆ ಇರೋದು ಕಲಿ ನೀನು ಪುಟಿ. ಎದಳೀಗ ನೀನು ಎದ್ ನಡಿ ನೀನು, ಊಟ ಮಾಡಿ ನಡಿ ನೀನು. ಅದನ್ನೇ ಯತ್ನೆ ಮಾಡ್ಕೊಂಡು ಕೂತ್ಕೊಂಡು ನಾನು ಊಟ ಮಾಡಿಲ್ಲ, ಹೊಟ್ಟೆ ಸಿತ್ತ ಕುಂತದೆ. ಬಾ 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 ಊಟ ಮಾಡೋದ ಬಾ. ಎದ್ದಿ ಅಂತ ಇರೋದು ನಿನಗೆ ಹೇಳಿದ್ರೆ ಅರ್ಥ ಆಯ್ತಲ್ಲ ನಿನಗೆ. ಏ ಹೋಗು, ನನಗೂ ಬೇಡ ಊಟ ತಗೆ. ಆಯಿತು ನಡಿ ಮಾಡದ. ಅಕ್ಕ ಆದಷ್ಟು ಬಿನ್ನ ಭಾವನ್ಗೆ ಹೇಳ್ಬಿಟ್ಟು ಕಳ್ಸೋಕೆ ಅವಸ್ಥೆ ಮಾಡ್ಸಕ. ನನಗೆ ಇರಕ್ಕೆ ಆಯ್ತಾರ ಇಲ್ಲಿ, ಅಲ್ಲಿ ಏನು ಮಾಡ್ಕೊಂಡಿದ್ದಾರೋ ಏನೋ. ಅಲ್ಲ ಕಣ್ಮಗ, ಅವನಿಗೆ ಜ್ಞಾನಿಲ್ಲ, ಇಷ್ಟು ದಿವಸ ಆಗದೆ ನಾನು ಇರ್ತಿ ಬಸ್ರಿ ಹೋಗವಳೆ, ಹೋಗಿ ನೋಡಬೇಕು ಹೆಂಗಿದ್ದಾಳೋ ಏನೋ ಅಂತ. ಅವನಿಗೆ ಜ್ಞಾನಿಲ್ಲ, ನೀನು ಯಾಕೆ ಹಿಂಗೆ ಆಡ್ತಿದ್ದೀನಿ ನೀನು? ಏನು ಬುದ್ಧಿಲ್ಲ ನಿನಗೆ? ಸುಮ್ ಕೂತ್ಕೋ, ಇರ್ತಿ ಬೇಕಾದ್ರೂ ಬರ್ತಾನ ಅವನು. ನೀನು ಯಾಕೆ ಮೇಲ್ ಬಿದ್ದೋದಿಯೇ, ಯಾಕೋದಿ ನೀನು? ಓ ಅವ್ನು ಬಂದು ಕರೆಗಂಟು ನಾನು ಕಳ್ಸಕ್ಕಿಲ್ಲ, ನೀನು ಎಷ್ಟೇ ತಿಪ್ಪರ್ಲಾಗ ಹಾಕೋರು ಅಷ್ಟೇ. ಸುಮ್ಮನೆ ನಡಿ ನೀನು, ನನ್ ಕೋಪ್ಕಿಪ್ಪ ಬರ್ಸ್ಬೇಡ ನೀನು.
ಈ ಒಳ್ಳೆ ಚೆನ್ನಾಗಿ ಆಡ್ತಾ ಇದ್ದಿ ಬಿಡು ನೀನುವೆ. ಅವ್ರು ಹೇಳಿಲ್ವಾ ಸೋಮಣ್ಣನ ಭಾವನುವೆ, ಅವ್ರ ಮಾತು ಮುರುವದಿ ಕೊಡ್ದವ್ರು ಏನನ್ನಕ್ಕಿಲ್ಲ ನೋಡು. ನಮ್ಮ ಮಾತಿಗೆ ಬೆಲೆ ಕೊಂಡೇವಲ್ಲ ಹೆಣ್ಣು ಅನ್ಕೊಳಕಿಲ್ವಾ? ಅವ್ರು ಸರಿ ಮಾಡೋಕ್ಕೆ ಎಷ್ಟು ಬಟಾಡ್ತಾವ್ರು ಗೊತ್ತಾ? ನಾವು ಕರ್ಕೊಂಡು ಹೋಗ್ಬಿಟ್ರೆ ಗ್ರಾಯ್ತೀವಿ ಅಂದ್ಬಿಟ್ಟೆ ಅವರು ಬರ್ಲಿ ಅಂತ ಕಾಯ್ತಾ ಇರೋದು. ಬರ್ಲಿ ಅಂತ ತಾನೇ ಕಾಯ್ತಾರೋ, ಸುಮ್ಕಿರು ಬರಲಿ, ಆಮೇಲೆ ಮಾತಾಡಿ ತೀರ್ಮಾನ ಮಾಡಿ ಕಳಿಸ್ತಾರೆ. ಯಾಕೆ ಹಿಂಗೆ ತಲೆ ಕೆಡ್ಸ್ಕೊತಾ ಇದೀನಿ ನೀನು? ಹೋಗವ, ಅದಕ್ಕೆ ಭಾಳ ಬೇಜಾರು ಮಾಡ್ತೀನಿ ನನಗೆ ಕತೆ. ಆಯಿತು ಅಕ್ಕ, ಸರಿ ಬಿಡು, ಬೇಜಾರು ಮಾಡ್ಕೊಬೇಡ ನೀನು. ನೀನು ಹೆಂಗೆ ಹೇಳ್ತೀವಿ ಹಂಗೆ ಹೇಳ್ತೀನಿ ನಾನು. ಹಾಂ, ಮತ್ತೆ ಬಾ, ಊಟ ಮಾಡು, ನಡಿ ಎದ್ದಿ. ಸಪ್ಪು ಕೂತ್ಕೊಬೇಡ ನೀನು. ಓ ಸರಿ ಆಯಿತು. ಕೈ ಕಾಲು ಮಕ್ಕ ತೊಳ್ಕೊಬರ್ಗು ಊಟ ಮಾಡದ. ಸರಿ ಆಯಿತು. ಇನ್ನೇನ್ರಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ನಿಜಕ್ಕೂ ನಾನು ಎಂಥ ಮೋಸ ಹೋದೆ ಅಂದರೆ ನನ್ನ ನಂಬಿಸಿ ಮೋಸ ಮಾಡಿಬಿಟ್ಟ. ಅಲ್ಲ, ಇಷ್ಟು ದಿವಸ ಆಯಿತು ಬಂದು, ನಾನು ಹೆಂಡ್ತಿ ಬದುಕಿದಾಳ ಸತ್ತಿದಾಳ ಅಂತ ನೋಡಕ್ಕಾರು ಬರ್ನಿವಲ್ಲ ಅವನು. ನನ್ನ ಮೇಲೆ ಇಷ್ಟ ಇದ್ದರೆ ಬರ್ದಾನೆ ಇರ್ತಿದ್ನ. ಏನು ಮಾಡೋದು, ನನ್ನ ಹಣೆ ಬರ, ನನ್ನ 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 ಕೈಯಲ್ಲಿ ನಾನು ನನ್ನ ಜೀವನ ಹಾಳು ಮಾಡ್ಕೊಂಡೆ. ಈಗ ನಮ್ಮ ಅಕ್ಕನ ತವಿ ಎಷ್ಟು ದಿವಸ ಅಂತ ಇಲ್ಲಿ ಇರೋಕ್ಕಾದದು? ನಮ್ಮ ಅಕ್ಕನ ಹೊರೆಯಾಗಿರ್ಬೇಕಲ್ಲ ಅನ್ನೋದೇ ನಂಗೆ ಬೇಜಾರು. ನನಗೆ ಇಲ್ಲಿ ಇರೋಕ್ಕೆ ಮನಸ್ಸಿಲ್ಲ ನನಗೆ. ನಮ್ಮ ಅಕ್ಕ ಪಪ್ಪ ಅಷ್ಟು ಚೆನ್ನಾಗಿ ನೋಡ್ಕೊತಾಳೆ, ಅವ್ರ ಒಳೆತನ ನಾವು ದುರುಪಯೋಗ ಪಡಿಸ್ಕೊಂಡು ಇಲ್ಲೇ ಇದ್ರೆ ಚಂದವಾ? ಎಲ್ಗೋ ತಂದು ಬಿಟ್ಟಂಗೆ ಆಯ್ತದ ನನಗೆ. ನನಗಂತೂ ಇಲ್ಲಿ ಇರೋಕ್ಕೆ ಆಯ್ತಿಲ್ಲ. ಅಕ್ಕ ನೋಡಿದ್ರೆ ಅವ್ರಾಗ ಬಂದು ಕರಿಯ ಗಂಟೆ ಹೋಗ್ಬೇಡ ಅಂತ ಕುಂತದೆ. ಏನು ಮಾಡೋದು ಅಂತಲೇ ಗೊತ್ತಾಯ್ತಿಲ್ಲ. ಸರಿ ಕಣ್ರಪ್ಪ, ಬರೋಣ. ಹಾಗೆ ನಾನು ಏನು ಮಾಡೋಣ ಅಂದ್ಬಿಟ್ಟು ದಯವಿಟ್ಟು ನನಗೆ ತಿಳಿಸಿ, ನೀವು ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ ನಮಸ್ಕಾರ. ಪುಟಿ, ಬಾ ಎದ್ದಿ ಅಂತೀರ ನಿನಗೆ. ಹ್ಞೂ, ಬಂದೆ ಬಂದೆ ಅಕ್ಕ, ಬತ್ತೆ ಅಂತ ಆಡು. ಓ, ಕೈ ಕಾಲು ಮಕ ತೊಳ್ಕೊ ಬರೋಗು, ತಟ್ಟೆ ಹಾಕ್ತೇವ್ ನೀ ಊಟ ಮಾಡದ. ಹ್ಞೂ ಹ್ಞೂ, ಬರ್ತೀನಿ ಬರ್ತೀನಿ ತಾಡಕ. ಬಾ ಎದ್ದಿ, ಮಕ ತೊಳ್ಕೊಂಡು ಊಟ ಮಾಡ್ಬಾ. ಏನ ಅದನ್ನೇ ಮನ್ಸ್ಗಳು ಚೂಸ್ಕೊಂಡು ಕುತ್ಕೊಂಡ್ರೆ ಅದದ ಯತ್ನೆ ಮಾಡ್ಕೊಂಡು ಮಾಡ್ಕೊಂಡು ಬಾ ಅಂದ್ರೆ ಹೇಳಿದ ಮಾತನೇ ಕೇಳಕ್ಕಿಲ್ಲ ಕಣವ ನಿನ್ನ ತಗೆ. ಏನ ತಗೆ ಥೂ. ಬಂದೆ ತಾಡಕ, ಹೋಯ್ತವ್ನಿ ಮಕ ತೊಳೆಕಂತ ಆಡು. ಸರಿ ಬಾ ಬೇಗ.